ವೀಕ್ಷಕರೇ ನಮಸ್ಕಾರ. RCB ತಂಡದ ನಾಯಕನಾಗಿ ಬಿಕ್ಕಿ ಬಿಕ್ಕಿ ಅತ್ತರು Rajat patidar. ಇನ್ನು ಬಳಿಕ Virat Kohli ಅವರ ಬಗ್ಗೆ ಹೇಳಿದ್ದು ಕೇಳಿದರೆ ನೀವು ನಿಜವಾಗಲೂ ಶಾಕ್ ಆಗುತ್ತೀರಾ. ಹೌದು, RCB ತಂಡದ ನಾಯಕನಾದ ಬೆನ್ನಲ್ಲೇ ಇದೀಗ Rajat patidar ಅವರು Virat Kohli ಅವರ ಬಗ್ಗೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ RCB ತಂಡದ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರೇ, RCB ತಂಡದ ಮ್ಯಾನೇಜ್ಮೆಂಟ್ Rajat patidar ಅವರಿಗೆ ನಾಯಕ ಸ್ಥಾನ ವಹಿಸಿದ್ದು ಸರಿನಾ ಅಥವಾ ತಪ್ಪಾ ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಮುಂಬರುವಂಥ 2025ರ IPL ಪಂದ್ಯಾವಳಿಗೆ ಇದೀಗ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಹೊಸ ನಾಯಕನನ್ನು ನೇಮಕ ಮಾಡಿದೆ. ಹೌದು, RCB ತಂಡದ ಮ್ಯಾನೇಜ್ಮೆಂಟ್ ಯಂಗ್ ಆಟಗಾರನಿಗೆ ಅವಕಾಶವನ್ನು ನೀಡಿದೆ. ಹೌದು, 2025ರ IPL ಪಂದ್ಯಾವಳಿಯಲ್ಲಿ Rajat patidar ಅವರು RCB ತಂಡದ ನಾಯಕರಾಗಿ ತಂಡವನ್ನು ಮುನ್ನಡೆಸಲಿದ್ದಾರೆ. ಇನ್ನು ವೀಕ್ಷಕರೇ, RCB ತಂಡದ ಮ್ಯಾನೇಜ್ಮೆಂಟ್ Rajat patidar ಅವರಿಗೆ ನಾಯಕ ಸ್ಥಾನ ವಹಿಸುವ ಮೂಲಕ ಇದೀಗ ಅಭಿಮಾನಿಗಳಿಗೆ ಶಾಕಿಂಗ್ ಹೇಳಿಕೆ ಕೊಟ್ಟಿದೆ. ಹೌದು, RCB ತಂಡದಲ್ಲಿ ಅನುಭವಿ ಆಟಗಾರರು ಇದ್ದರೂ ಕೂಡ RCB ತಂಡದ ಮ್ಯಾನೇಜ್ಮೆಂಟ್ Rajat patidar ಅವರಿಗೆ ಅವಕಾಶ ಕೊಟ್ಟಿದೆ. ಇನ್ನು ವೀಕ್ಷಕರೇ, ನಾಯಕನಾದ ಬೆನ್ನಲ್ಲೇ ಬಿಕ್ಕಿ ಬಿಕ್ಕಿ ಅತ್ತ Rajat patidar ಅವರು Virat Kohli ಅವರ ಬಗ್ಗೆ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, Virat Kohli ಅವರ ಬಗ್ಗೆ Rajat patidar ಅವರು ಹೇಳಿದ್ದು, ನಾನು RCB ತಂಡಕ್ಕೆ ಸತತವಾಗಿ 4 ವರ್ಷಗಳಿಂದ ಆಡುತ್ತಾ ಬಂದಿದ್ದೇನೆ. ಹೌದು, ನನ್ನ ಕೆರಿಯರ್ನಲ್ಲಿ RCB ತಂಡಕ್ಕೆ ಆಡುತ್ತಿರುವಾಗಿನಿಂದ ಇಲ್ಲಿಯವರೆಗೆ ನಾನು ಬೆಳೆಯುತ್ತಾ ಬಂದಿದ್ದೇನೆ ಮತ್ತು ಅನುಭವಿ ಆಟಗಾರ Virat Kohli ಅವರಿಂದ ನಾನು ಸಾಕಷ್ಟು ಕಲಿತುಕೊಂಡಿದ್ದೇನೆ. ಹೌದು, ಇದೀಗ ಈ ಒಂದು ನಾಯಕ ಸ್ಥಾನವು ಬರಲು ಕಾರಣ Virat Kohli. ಹೌದು, RCB ತಂಡವು 2022ರಲ್ಲಿ ನನ್ನನ್ನು ತಂಡಕ್ಕೆ ಸೇರಿಸಿಕೊಂಡಿತು ಮತ್ತು ಅಲ್ಲಿಂದ ಇಲ್ಲಿಯವರೆಗೆ ನಾನು RCB ತಂಡದಲ್ಲಿ ಸಾಕಷ್ಟು ರನ್ಸ್ಗಳನ್ನು ಕೂಡ ಕಲೆ ಹಾಕಿದ್ದೇನೆ. ಇನ್ನು RCB ತಂಡದ ಮ್ಯಾನೇಜ್ಮೆಂಟ್ ಕೂಡ ನನಗೆ ಸಾಕಷ್ಟು ಅವಕಾಶಗಳನ್ನು ಕೊಟ್ಟಿದೆ ಮತ್ತು ಈಗ ಮುಂಬರುವಂಥ 2025ರಲ್ಲಿ ನಾನು RCB ತಂಡವನ್ನು ನಾಯಕರಾಗಿ ಮುನ್ನಡೆಸಲು ನನಗೆ ಹೆಮ್ಮೆ ಎನಿಸುತ್ತಿದೆ. ಹೌದು, ಇನ್ನು Virat Kohli ಅವರು ತಂಡದಲ್ಲಿ ಇರುವಾಗ ನಾನು ನಾಯಕನಾಗಿರುವುದು ಅಚ್ಚರಿ ಉಂಟಾಗಿದೆ ಮತ್ತು ನನ್ನ ಹಿಂದೆ Virat Kohli ಅವರು ಯಾವಾಗಲೂ ಇರುತ್ತಾರೆ ಎಂದು ನನಗೆ ಭರವಸೆ ಇದೆ. ಹೌದು, ಈ 2025ರಲ್ಲಿ RCB ತಂಡವನ್ನು ಒಂದು ಹಂತಕ್ಕೆ ಕರೆದುಕೊಂಡು ಹೋಗಿ ಫೈನಲ್ನಲ್ಲಿ ಗೆದ್ದು ಬೀಗುತ್ತೇವೆ ಮತ್ತು ಇದು ನನ್ನ ಭರವಸೆ. ಹಾಗೆ Virat Kohli ಅವರು ಆಡಿದಂಥ 4 ವರ್ಷಗಳಿಂದ ನನಗೆ ಸಾಕಷ್ಟು ಪಾಠಗಳನ್ನು ಕಲಿಸಿಕೊಟ್ಟಿದ್ದಾರೆ. ಹೌದು, ಅವರಿಂದ ನಾನು ಸಾಕಷ್ಟು ಕಲಿತಿದ್ದೇನೆ ಮತ್ತು ಅವರು ನಾಯಕರಾದಾಗ RCB ತಂಡದಲ್ಲಿ ವಿಫಲರಾಗಿರಬಹುದು, ಆದರೆ RCB ತಂಡಕ್ಕೆ ಸಾಕಷ್ಟು ಕೊಡುಗೆಗಳನ್ನು ತಂದುಕೊಟ್ಟಿದ್ದಾರೆ ಮತ್ತು ಇಂಥ ಬ್ಯಾಟ್ಸ್ಮನ್ ಇರುವಾಗ ನಮಗೆ ಅಂಜಿಕೆ ಇಲ್ಲವೆಂದು Rajat patidar ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ಇನ್ನು ವೀಕ್ಷಕರೇ, Rajat patidar ಅವರ ಬಗ್ಗೆ Virat Kohli ಅವರು ಹೇಳಿದ್ದು, Rajat RCB ತಂಡದ ನಾಯಕನಾಗಲು ಉತ್ತಮ ಆಟಗಾರ ಮತ್ತು ನಾನು 4 ವರ್ಷಗಳಿಂದ ಈ ಆಟಗಾರನನ್ನು ನೋಡುತ್ತಾ ಬಂದಿದ್ದೇನೆ. ಹೌದು, ಇವನಲ್ಲಿ ಒಂದು ಕಲೆ ಇದೆ ಮತ್ತು ಇದರಿಂದ RCB ತಂಡವನ್ನು ಮುಂದೆ ನಡೆಸಿಕೊಂಡು ಹೋಗಬಹುದೆಂದು ನನ್ನ ಅನಿಸಿಕೆ. ಹೌದು, RCB ತಂಡದ ಅಭಿಮಾನಿಗಳು ನಾನು ನಾಯಕನಿದ್ದಾಗ ಯಾವ ರೀತಿ ಸಪೋರ್ಟ್ ಮಾಡಿದ್ದೀರಿ, ಅದೇ ರೀತಿಯಾಗಿ Rajat patidar ಅವರಿಗೂ ಕೂಡ ಸಪೋರ್ಟ್ ಮಾಡಿ ಮತ್ತು ಮುಂಬರುವಂಥ ಟೂರ್ನಮೆಂಟ್ಗಳಲ್ಲಿ ರಜತ್ ಅವರು RCB ತಂಡದ ನಾಯಕರಾಗಿ ಟ್ರೋಫಿಯನ್ನು ಗೆಲ್ಲಿಸಿಕೊಡಲಿ ಎಂದು Virat Kohli ಅವರು ಹೇಳಿಕೆ ಕೊಟ್ಟರು. ವೀಕ್ಷಕರೇ, ರಜತ್ ಅವರು Virat Kohli ಅವರ ಬಗ್ಗೆ ಹೇಳಿರುವಂಥ ಅನಿಸಿಕೆಯನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. Thanks for watching.